Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 27/7/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿಗಳಾಗಿ ಮತ್ತು ಪರಮಾತ್ಮ ತಂದೆಯ ಸಮಾನ ಕಲ್ಯಾಣಕಾರಿಗಳಾಗಿ ಯಾರು ಸ್ವಯಂ ಪುರುಷಾರ್ಥವನ್ನು ಮಾಡುತ್ತಾರೋ ಮತ್ತು ಅನ್ಯರ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೋ ಅವರೇ ತಿಳುವಳಿಕೆ ಉಳ್ಳವರಾಗಿದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ನಿಮ್ಮ ಶಿಕ್ಷಣದ ಮೂಲಕ ಯಾವ ಮಾತನ್ನು ಚೆಕ್ ಮಾಡಿಕೊಳ್ಳಬಹುದು? ನಿಮ್ಮ ಪುರುಷಾರ್ಥ ಏನಾಗಿದೆ? ಉತ್ತರ: ನಾನು ಉತ್ತಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇನೋ ಅಥವಾ ಮಧ್ಯಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇನೋ ಅಥವಾ ಕನಿಷ್ಠ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇನೋ ಎಂದು ಮಕ್ಕಳು ಶಿಕ್ಷಣದ ಮೂಲಕ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬಹುದು. ಯಾರು ಅನ್ಯರನ್ನು ಉತ್ತಮರನ್ನಾಗಿ ಮಾಡುತ್ತಾರೋ, ಅಂದರೆ ಸೇವೆಯ ಮೂಲಕ ಬ್ರಾಹ್ಮಣರ ಸಂಖ್ಯೆಯನ್ನು ವೃದ್ಧಿ ಮಾಡುತ್ತಾರೋ ಅವರ ಪಾತ್ರಕ್ಕೆ ಉತ್ತಮ ಪಾತ್ರ ಎಂದು ಕರೆಯಲಾಗುತ್ತದೆ. ಈಗ ಈ ಹಳೆಯ ಶರೀರ ಅನ್ನುವ ಚಪ್ಪಲನ್ನು ತ್ಯಾಗ ಮಾಡಿ ಹೊಸ ಶರೀರ ಅನ್ನುವ ಚಪ್ಪಲನ್ನು ಧಾರಣೆ ಮಾಡಿಕೊಳ್ಳುವುದೇ ನಿಮ್ಮ ಪುರುಷಾರ್ಥ ಆಗಿದೆ. ಯಾವಾಗ ಆತ್ಮ ಪವಿತ್ರ ಆಗುತ್ತದೆಯೋ ಆಗ ಆತ್ಮಕ್ಕೆ ಹೊಸ ಪವಿತ್ರವಾದ ಶರೀರ ಅನ್ನುವ ಚಪ್ಪಲ್ ಪ್ರಾಪ್ತಿಯಾಗುತ್ತದೆ. Omshanti. ಈಗ ಮಕ್ಕಳಾದ ನೀವು ಎರಡೂ ಕಡೆ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಒಂದು ಕಡೆ ನೆನಪಿನ ಯಾತ್ರೆಯ ಮೂಲಕ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ, ಇನ್ನೊಂದು ಕಡೆ 84 ಜನ್ಮದ ಚಕ್ರದ ಜ್ಞಾನದ ಸ್ಮರಣೆಯನ್ನು ಮಾಡುತ್ತಾ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಇದಕ್ಕೆ ಡಬ್ಬಲ್ ಸಂಪಾದನೆ ಎಂದು ಕರೆಯಲಾಗುತ್ತದೆ. ಮತ್ತು ಅಜ್ಞಾನ ಕಾಲದಲ್ಲಿ ಅಲ್ಪ ಕಾಲದ ಕ್ಷಣಭಂಗುರ ಸಿಂಗಲ್ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಅಲ್ಪಕಾಲದ ಕ್ಷಣಭಂಗುರ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ನೆನಪಿನ ಯಾತ್ರೆಯ ಮೂಲಕ ನಿಮಗೆ ಬಹಳ ದೊಡ್ಡ ಸಂಪಾದನೆ ಆಗುತ್ತದೆ. ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ನೆನಪಿನ ಯಾತ್ರೆಯ ಮೂಲಕ ದೀರ್ಘಾಯಸ್ಸಾಗಿರುತ್ತದೆ. ನೆನಪಿನ ಯಾತ್ರೆಯ ಮೂಲಕ ಸತ್ಯಯುಗದಲ್ಲಿ ನೀವು ದೀರ್ಘಾಯಸ್ಸುಳ್ಳವರಾಗಿರುತ್ತೀರಾ. ಸತ್ಯಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ, ಏಕೆಂದರೆ ಸತ್ಯಯುಗದಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಅಜ್ಞಾನ ಕಾಲದಲ್ಲಿ ಲೌಕಿಕ ಜಗತ್ತಿನ ಶಿಕ್ಷಣದ ಮೂಲಕ ಎಲ್ಲರೂ ಅಲ್ಪಕಾಲದ ಸುಖವನ್ನು ಪಡೆದುಕೊಂಡು ಸುಖಿಗಳಾಗಿರುತ್ತಾರೆ. ಮತ್ತು ಎರಡನೆಯದಾಗಿ ಶಾಸ್ತ್ರವನ್ನು ಓದುವಂತವರಿಗೆ ಶಿಕ್ಷಣದ ಮೂಲಕ ಸುಖ ಪ್ರಾಪ್ತಿಯಾಗುತ್ತದೆ. ಯಾರೆಲ್ಲ ಶಾಸ್ತ್ರವನ್ನು ಓದುತ್ತಾರೋ ಅವರಿಗೆ ಸುಖ ಪ್ರಾಪ್ತಿಯಾಗುತ್ತದೆ. ಇನ್ನು ಯಾರು ಅವರ ಶಿಷ್ಯರಾಗುತ್ತಾರೋ, ಅವರನ್ನು ಅನುಕರಣೆ ಮಾಡುತ್ತಾರೋ ಅವರಿಗೆ ಏನೂ ಲಾಭ ಸಿಗುವುದಿಲ್ಲ. ಹಾಗೆ ನೋಡಿದರೆ ಗೃಹಸ್ಥಿಗಳು ಸನ್ಯಾಸಿಗಳ ಶಿಷ್ಯರಲ್ಲ, ಗೃಹಸ್ಥಿಗಳು ಸನ್ಯಾಸಿಗಳನ್ನು ಅನುಕರಣೆ ಮಾಡುವುದಿಲ್ಲ. ಏಕೆಂದರೆ ಗೃಹಸ್ಥಿಗಳು ಡ್ರೆಸ್ ಅನ್ನು ಕೂಡ ಚೇಂಜ್ ಮಾಡಿಕೊಳ್ಳುವುದಿಲ್ಲ. ಗೃಹಸ್ಥಿಗಳು ಮನೆಯನ್ನು ಬಿಟ್ಟು ಕಾಡಿಗೆ ಹೋಗುವುದಿಲ್ಲ. ಅಂದ ಮೇಲೆ ಅವರು ಸನ್ಯಾಸಿಗಳನ್ನು ಹೇಗೆ ಅನುಕರಣೆ ಮಾಡಲು ಸಾಧ್ಯ? ಗೃಹಸ್ಥಿಗಳು ಮನೆಯನ್ನು ಬಿಟ್ಟು ಹೋಗುವುದಿಲ್ಲ ಅಂದ ಮೇಲೆ ಗೃಹಸ್ಥಿಗಳು ಸನ್ಯಾಸಿಗಳಿಗೆ ಹೇಗೆ ಶಿಷ್ಯರಾಗಲು ಸಾಧ್ಯ?
ಸತ್ಯುಗದಲ್ಲಿ ಶಾಂತಿ, ಪವಿತ್ರತೆ ಎಲ್ಲವೂ ಇರುತ್ತದೆ. ಇಲ್ಲಿ ಅಪವಿತ್ರತೆಯ ಕಾರಣ ಮನೆ ಮನೆಯಲ್ಲೂ ಎಷ್ಟೊಂದು ಅಶಾಂತಿ ಜಾಸ್ತಿಯಾಗುತ್ತಿದೆ. ಈಗ ನಿಮಗೆ ಈಶ್ವರ ತಂದೆಯ ಮತ ಪ್ರಾಪ್ತಿಯಾಗುತ್ತಿದೆ. ಈಗ ನೀವು ನಿಮ್ಮ ತಂದೆಯಾದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಅನ್ನುವ ಈಶ್ವರಿಯ ಮತ ಇಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ನೀವೀಗ ಸ್ವಯಂ ಅನ್ನು ಈಶ್ವರಿಯ ಗೌರ್ಮೆಂಟ್ನ ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆದರೆ ನೀವೆಲ್ಲರೂ ಗುಪ್ತ ರೂಪದಲ್ಲಿ ಇದ್ದೀರಾ. ನಿಮಗೆ ಮನಸ್ಸಿನಲ್ಲಿ ಬಹಳಷ್ಟು ಖುಷಿಯಾಗಬೇಕು. ನಿಮ್ಮ ಆಂತರ್ಯದಲ್ಲಿ ಅಪಾರ ಖುಷಿ ಇರಬೇಕು. ಈಗ ನಾವೆಲ್ಲರೂ ಶ್ರೀಮತದಂತೆ ನಡೆಯುತ್ತಿದ್ದೇವೆ. ಪರಮಾತ್ಮ ತಂದೆಯ ಶಕ್ತಿಯ ಮೂಲಕ ನಾವು ಸತೋ ಪ್ರಧಾನರಾಗುತ್ತಿದ್ದೇವೆ. ಪರಮಾತ್ಮ ಶಕ್ತಿಯನ್ನು ಪಡೆದುಕೊಂಡು ನಾವು ಸತೋ ಪ್ರಧಾನರಾಗುತ್ತಿದ್ದೇವೆ. ನಾವು ಈ ಜಗತ್ತಿನಲ್ಲೇ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವುದಿಲ್ಲ. ಹೊಸ ಜಗತ್ತಿನಲ್ಲಿ ನಾವು ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು. ಈಗ ಈ ಎಲ್ಲಾ ಜ್ಞಾನದ ಮಾತು ನಿಮಗೆ ಗೊತ್ತಾಗಿದೆ. ಈ ಲಕ್ಷ್ಮೀನಾರಾಯಣರ 84 ಜನ್ಮದ ಕಥೆಯನ್ನು ನೀವೀಗ ಯಾರಿಗೆ ಬೇಕಾದರೂ ತಿಳಿಸಬಹುದು. ಬಲೆ ಯಾವುದೇ ವ್ಯಕ್ತಿ ಇರಬಹುದು, ಆ ವ್ಯಕ್ತಿ ಯಾವುದೇ ಪ್ರಕಾರದ ಶಿಕ್ಷಣವನ್ನು ಕಲಿಸುತ್ತಿರಬಹುದು. ಆದರೆ ನೀವು ಬಂದರೆ ನಾವು ನಿಮಗೆ 84 ಜನ್ಮದ ಕಥೆಯನ್ನು ಹೇಳುತ್ತೇವೆ ಎಂದು ಜಗತ್ತಿನಲ್ಲಿ ಯಾರೂ ಹೇಳಲು ಸಾಧ್ಯ ಇಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ 84 ಜನ್ಮದ ಸ್ಮೃತಿ ಇದೆ. ನೀವೀಗ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತೀರಾ. ಈಗ ನೀವೆಲ್ಲರೂ ಜ್ಞಾನದ ಸೂರ್ಯವಂಶಿಗಳಾಗಿದ್ದೀರಾ. ನಂತರ ಸತ್ಯುಗದಲ್ಲಿ ನಿಮಗೆ ವಿಷ್ಣುವಂಶಿ ಎಂದು ಕರೆಯಲಾಗುತ್ತದೆ. ಜ್ಞಾನ ಸೂರ್ಯ ಆದಂತಹ ಪರಮಾತ್ಮ ತಂದೆ ಪ್ರಕಟ ಆಗುತ್ತಾರೆ. ಜ್ಞಾನ ಸೂರ್ಯ ಪ್ರಕಟ ಆದ ತಕ್ಷಣ ಅಜ್ಞಾನದ ಅಂಧಕಾರ ಸಮಾಪ್ತಿಯಾಗುತ್ತದೆ. ಈ ಸಮಯದಲ್ಲಿ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ. ಅರ್ಧ ಕಲ್ಪದವರೆಗೂ ಈ ಜ್ಞಾನವೇ ಇರುತ್ತದೆ. ಅರ್ಧ ಕಲ್ಪದ ನಂತರ ಎಲ್ಲರೂ ಅಜ್ಞಾನಿಗಳಾಗಿ ಬಿಡುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ನೀವು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ನೀವೀಗ ಎಷ್ಟು ಜಾಸ್ತಿ ತಿಳುವಳಿಕೆ ಉಳ್ಳವರಾಗುತ್ತೀರೋ ಅಷ್ಟು ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳುವ ಪುರುಷಾರ್ಥವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ದಯಾಹೃದಯಿಯಾಗಿದ್ದಾರೆ. ಪರಮಾತ್ಮ ತಂದೆ ಕಲ್ಯಾಣಕಾರಿಯಾಗಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ದಯಾಹೃದಯಿಗಳಾಗಬೇಕು, ಕಲ್ಯಾಣಕಾರಿಗಳಾಗಬೇಕು. ಒಂದು ವೇಳೆ ಮಕ್ಕಳು ಕಲ್ಯಾಣಕಾರಿಗಳಾಗದೇ ಇದ್ದರೆ ಅಂತಹ ಮಕ್ಕಳಿಗೆ ತಂದೆ ಏನೆಂದು ಹೇಳಬಹುದು? ಗಾಯನ ಕೂಡ ಇದೆ, ಸಾಹಸ ಮಕ್ಕಳದ್ದು, ಸಹಯೋಗ ತಂದೆಯದ್ದು ಎಂದು. ಅಂದ ಮೇಲೆ ಇಲ್ಲಿ ಅವಶ್ಯವಾಗಿ ಮಕ್ಕಳು ಸಾಹಸವನ್ನು ಮಾಡಿ ತೋರಿಸಬೇಕು. ನೀವು ಸಾಹಸವನ್ನು ಮಾಡದೇ ಇದ್ದರೆ ತಂದೆಯ ಮೂಲಕ ಹೇಗೆ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ? ನೀವು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತೀರೋ ಆ ಸೇವೆಗನುಸಾರವಾಗಿ ನೀವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಇದು ಈಶ್ವರನ ಮಿಷನ್ ಆಗಿದೆ. ನೀವೆಲ್ಲರೂ ಈಶ್ವರಿಯ ಮಿಷನ್ ಅಲ್ಲಿರುವ ಆತ್ಮ ಆಗಿದ್ದೀರಾ. ಹೇಗೆ ಕ್ರಿಶ್ಚಿಯನ್ನರ ಮಿಷನ್ ಇದೆ, ಇಸ್ಲಾಮಿಗಳ ಮಿಷನ್ ಇರುತ್ತದೆ. ಅವರು ತಮ್ಮ ಧರ್ಮವನ್ನು ವೃದ್ಧಿ ಮಾಡುತ್ತಿರುತ್ತಾರೆ. ನೀವು ನಿಮ್ಮ ಬ್ರಾಹ್ಮಣ ಧರ್ಮವನ್ನು ವೃದ್ಧಿ ಮಾಡುತ್ತೀರಾ ಮತ್ತು ನಿಮ್ಮ ದೈವಿ ಧರ್ಮವನ್ನು ವೃದ್ಧಿ ಮಾಡುತ್ತೀರಾ. ನಾಟಕದ ಅನುಸಾರ ಮಕ್ಕಳಾದ ನೀವು ಅವಶ್ಯವಾಗಿ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತೀರಾ.
ಕಲ್ಪದ ಮೊದಲು ಯಾರು ಎಂತಹ ಪಾತ್ರವನ್ನು ಅಭಿನಯ ಮಾಡಿದ್ದರೋ ಈಗಲೂ ಅವರು ಅವಶ್ಯವಾಗಿ ಅಂತಹ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ನೀವೀಗ ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ತಮ್ಮ ಉತ್ತಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ ಅಥವಾ ಮಧ್ಯಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ ಅಥವಾ ಕನಿಷ್ಠ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಯಾರು ಅನ್ಯರನ್ನು ಉತ್ತಮರನ್ನಾಗಿ ಮಾಡುತ್ತಾರೋ ಅವರು ಬಹಳಷ್ಟು ಉತ್ತಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಅಂದ ಮೇಲೆ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು ಮತ್ತು ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಬೇಕು. ಋಷಿ ಮುನಿಗಳು ಕೂಡ ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಪುನಃ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳಿಬಿಡುತ್ತಾರೆ. ಅಂದರೆ ಜನರಿಗೆ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ನಾಟಕದ ಅನುಸಾರ ಆತ್ಮದ ಬುದ್ಧಿ ತಮೋ ಪ್ರಧಾನ ಆಗುತ್ತದೆ. ಶರೀರದ ಬುದ್ಧಿ ಎಂದು ಹೇಳುವುದಿಲ್ಲ. ಆತ್ಮದಲ್ಲೇ ಮನಸ್ಸು ಮತ್ತು ಬುದ್ಧಿ ಇದೆ. ಈ ಜ್ಞಾನದ ಮಾತನ್ನು ಮೊದಲು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಂತರ ಮಕ್ಕಳಾದ ನೀವು ಜ್ಞಾನದ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಪುನಃ ಜ್ಞಾನವನ್ನು ತಿಳಿಸಬೇಕು. ಜಗತ್ತಿನಲ್ಲಿ ಅನೇಕರು ಶಾಸ್ತ್ರವನ್ನು ಓದಿ ಹೇಳುವುದಕ್ಕೋಸ್ಕರ ಎಷ್ಟೊಂದು ಅಂಗಡಿಯನ್ನು ತೆರೆದು ಕುಳಿತಿದ್ದಾರೆ. ಇದು ನಿಮ್ಮ ಅಂಗಡಿಯಾಗಿದೆ. ದೊಡ್ಡ ದೊಡ್ಡ ನಗರದಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳು ಇರಬೇಕು. ಯಾರು ತೀಕ್ಷ್ಣ ಬುದ್ಧಿ ಉಳ್ಳಂತಹ ಮಕ್ಕಳಾಗಿದ್ದಾರೋ ಅವರ ಬಳಿ ಬಹಳಷ್ಟು ಜ್ಞಾನದ ಖಜಾನೆ ಇರುತ್ತದೆ. ಯಾರ ಬಳಿ ಬಹಳಷ್ಟು ಜ್ಞಾನದ ಖಜಾನೆ ಇಲ್ಲವೋ ಅವರು ಅನ್ಯರಿಗೆ ಜ್ಞಾನದ ಖಜಾನೆಯನ್ನು ನೀಡಲು ಸಾಧ್ಯ ಇಲ್ಲ. ಮಕ್ಕಳು ನಂಬರ್ ವಾರಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಈಗ ಮಕ್ಕಳಾದ ನೀವು ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡರೆ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುತ್ತದೆ. ಇದೇನು ದೊಡ್ಡ ಮಾತಲ್ಲ, ಇದು ಒಂದು ಸೆಕೆಂಡ್ನ ಮಾತಾಗಿದೆ. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಆತ್ಮರಿಗೆ ಪರಮಾತ್ಮ ತಂದೆಯ ಪರಿಚಯ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ನೀವು ಬೇಹದ್ದಿಗೆ ಮಾಲೀಕರಾಗಿದ್ದೀರಾ. ಪರಮಾತ್ಮ ತಂದೆಯ ಪರಿಚಯ ಪ್ರಾಪ್ತಿಯಾದ ತಕ್ಷಣ ನೀವು ಬೇಹದ್ದಿಗೆ ಮಾಲೀಕರಾಗಿ ಬಿಡುತ್ತೀರಾ. ಆದರೆ ಮಾಲೀಕರು ಕೂಡ ನಂಬರ್ ವಾರಾಗಿರುತ್ತಾರೆ. ರಾಜನಿಗೂ ಕೂಡ ಮಾಲೀಕ ಎಂದು ಕರೆಯಲಾಗುತ್ತದೆ, ಪ್ರಜೆಗಳಿಗೂ ಕೂಡ ಮಾಲೀಕರು ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಹೇಳುತ್ತಾರೆ ನಮ್ಮ ಭಾರತ ಎಂದು. ನೀವೀಗ ಹೇಳುತ್ತೀರಾ ನಾವು ಶ್ರೀಮತದಂತೆ ನಡೆದು ನಮ್ಮ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಸ್ವರ್ಗದಲ್ಲಿ ಪುನಃ ನಮ್ಮ ರಾಜಧಾನಿ ಇರುತ್ತದೆ. ಸ್ವರ್ಗದಲ್ಲಿ ಅನೇಕ ಪ್ರಕಾರದ ಪದವಿಗಳಿರುತ್ತದೆ. ಅಂದ ಮೇಲೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ನಾವೀಗ ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಪುರುಷಾರ್ಥವನ್ನು ಮಾಡಿ ಎಂತಹ ಪದವಿಯನ್ನು ಪಡೆದುಕೊಳ್ಳುತ್ತೀರೋ ಕಲ್ಪ ಕಲ್ಪಾಂತರಕ್ಕೋಸ್ಕರ ನಿಮಗೆ ಅಂತಹ ಪದವಿ ಸಿಗುತ್ತದೆ.
ಪರೀಕ್ಷೆಯಲ್ಲಿ ಕೆಲವರಿಗೆ ಕಡಿಮೆ ಮಾರ್ಕ್ಸ್ ಸಿಗುತ್ತದೆ. ಮಾರ್ಕ್ಸ್ ಕಡಿಮೆ ಬಂದಾಗ ಕೆಲವರಿಗೆ ಹಾರ್ಟ್ ಫೇಲ್ ಆಗಿ ಬಿಡುತ್ತದೆ. ಅದೇ ರೀತಿ ಇದು ಬೇಹದ್ದಿನ ಮಾತಾಗಿದೆ. ನೀವು ಸಂಪೂರ್ಣ ಪುರುಷಾರ್ಥವನ್ನು ಮಾಡದೇ ಇದ್ದರೆ ಪುನಃ ನೀವು ಬೇಸರಕ್ಕೊಳಗಾಗುತ್ತೀರಾ. ನಂತರ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಶಿಕ್ಷೆಯನ್ನು ಅನುಭವ ಮಾಡುವಂತಹ ಸಮಯದಲ್ಲಿ ನೀವು ಏನನ್ನು ಮಾಡಲು ಸಾಧ್ಯ? ಶಿಕ್ಷೆಯನ್ನು ಅನುಭವ ಮಾಡುವಾಗ ನೀವು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಶಿಕ್ಷೆಯನ್ನು ಅನುಭವ ಮಾಡುವ ಸಮಯದಲ್ಲಿ ಆತ್ಮ ಏನನ್ನು ಮಾಡಲು ಸಾಧ್ಯ? ಜಗತ್ತಿನ ಜನ ಜೀವಘಾತವನ್ನು ಮಾಡಿಕೊಳ್ಳುತ್ತಾರೆ, ನೀರಿನಲ್ಲಿ ಮುಳುಗಿ ಸಾಯುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಜೀವಘಾತವನ್ನು ಮಾಡಿಕೊಳ್ಳುವಂತಹ ಮಾತಿಲ್ಲ ಎಂದು ಆತ್ಮದ ಘಾತವನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅಂದರೆ ಆತ್ಮದ ಅಂತ್ಯ ಆಗುವುದಿಲ್ಲ, ಆತ್ಮ ಅವಿನಾಶಿಯಾಗಿದೆ. ಇನ್ನು ಶರೀರದ ಘಾತವನ್ನು ಮಾಡಿಕೊಳ್ಳುತ್ತಾರೆ, ಅಂದರೆ ಜೀವಘಾತವನ್ನು ಮಾಡಿಕೊಂಡಾಗ ಶರೀರದ ಅಂತ್ಯ ಆಗುತ್ತದೆ. ಯಾವ ಶರೀರದ ಮೂಲಕ ನೀವು ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರೋ ಅದೇ ಶರೀರದ ಅಂತ್ಯವನ್ನು ಮಾಡಿಕೊಳ್ಳುತ್ತಾರೆ. ನೀವೀಗ ಪುರುಷಾರ್ಥವನ್ನು ಮಾಡುತ್ತೀರಾ. ಈ ಹಳೆಯ ಶರೀರ ಅನ್ನುವ ಚಪ್ಪಲನ್ನು ತ್ಯಾಗ ಮಾಡಿ ಪುನಃ ನಾವು ಹೊಸ ದೈವಿ ಶರೀರ ಅನ್ನುವ ಚಪ್ಪಲನ್ನು ಧಾರಣೆ ಮಾಡಿಕೊಳ್ಳಬೇಕು. ಹೊಸ ದೈವಿ ಶರೀರ ಅನ್ನುವ ಚಪ್ಪಲನ್ನು ಧಾರಣೆ ಮಾಡಿಕೊಳ್ಳಲು ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಹೊಸ ದೈವಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು ಯಾರು ಹೇಳುತ್ತಾರೆ? ಆತ್ಮ ಹೇಳುತ್ತದೆ. ಹೇಗೆ ಜಗತ್ತಿನಲ್ಲಿರುವ ಸಣ್ಣ ಮಕ್ಕಳು ಹೇಳುತ್ತಾರೆ, ನನಗೆ ಹೊಸ ಬಟ್ಟೆಯನ್ನು ಕೊಡಿ ಎಂದು. ಅದೇ ರೀತಿ ಆತ್ಮಕ್ಕೂ ಕೂಡ ಹೊಸ ಬಟ್ಟೆ ಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಆತ್ಮ ಹೊಸ ಆತ್ಮ ಆದಾಗ ನಿಮಗೆ ಹೊಸ ಶರೀರ ಬೇಕಾಗುತ್ತದೆ. ಹೊಸ ಆತ್ಮ ಹೊಸ ಶರೀರವನ್ನು ಧಾರಣೆ ಮಾಡಿಕೊಂಡರೆ ಮಾತ್ರ ಅದು ಶೋಭಿಸುತ್ತದೆ. ಆತ್ಮ ಪವಿತ್ರ ಆದಾಗ ಪಂಚತತ್ವ ಕೂಡ ಹೊಸ ಪಂಚತತ್ವ ಆಗಿಬಿಡುತ್ತದೆ. ಪಂಚತತ್ವದಿಂದ ಈ ಶರೀರ ತಯಾರಾಗುತ್ತದೆ. ಯಾವಾಗ ಆತ್ಮ ಸತೋಪ್ರಧಾನ ಆಗುತ್ತದೆಯೋ ಆಗ ಸತೋಪ್ರಧಾನ ಶರೀರ ಪ್ರಾಪ್ತಿಯಾಗುತ್ತದೆ. ಆತ್ಮ ತಮೋ ಪ್ರಧಾನ ಆದಾಗ ಶರೀರ ಕೂಡ ತಮೋ ಪ್ರಧಾನ ಆಗಿಬಿಡುತ್ತದೆ. ಈಗ ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲಾ ಆತ್ಮರ ಶರೀರ ಅನ್ನುವ ಗೊಂಬೆ ತಮೋ ಪ್ರಧಾನ ಆಗಿದೆ. ದಿನ ಪ್ರತಿದಿನ ಕಳೆದಂತೆ ಈ ಜಗತ್ತು ಹಳೆಯ ಜಗತ್ತಾಗುತ್ತಾ ಹೋಗುತ್ತದೆ. ಈ ಹಳೆಯ ಜಗತ್ತಿನಲ್ಲಿ ಎಲ್ಲರೂ ಕೆಳಗಡೆ ಬೀಳುತ್ತಾ ಹೋಗುತ್ತಾರೆ. ಹೊಸ ಜಗತ್ತು ಪುನಃ ಹಳೆಯದಾಗುತ್ತದೆ. ಪ್ರತಿಯೊಂದು ವಸ್ತು ಹೊಸದಿದ್ದಿದ್ದು ನಂತರ ಹಳೆಯದಾಗುತ್ತದೆ. ಯಾವಾಗ ವಸ್ತು ಹಳೆಯದಾಗುತ್ತದೆಯೋ ಆಗ ಆ ವಸ್ತುವಿನ ನಾಶವನ್ನು ಮಾಡುತ್ತಾರೆ. ಈಗ ಇದು ಸಂಪೂರ್ಣ ಸೃಷ್ಟಿಯ ಪ್ರಶ್ನೆಯಾಗಿದೆ. ಹೊಸ ಜಗತ್ತಿಗೆ ಸತ್ಯುಗ ಎಂದು ಕರೆಯಲಾಗುತ್ತದೆ, ಹಳೆಯ ಜಗತ್ತಿಗೆ ಕಲಿಯುಗ ಎಂದು ಕರೆಯಲಾಗುತ್ತದೆ. ಇನ್ನು ಈ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಸಂಗಮ ಯುಗದ ಬಗ್ಗೆ ನಿಮಗೆ ಗೊತ್ತಿದೆ. ಈ ಸಂಗಮ ಯುಗದಲ್ಲಿ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತದೆ. ಈಗ ಬೇಹದ್ದಿನ ತಂದೆ, ತಂದೆ ಶಿಕ್ಷಕ ಸದ್ಗುರು ಆಗಿದ್ದಾರೆ. ತಂದೆ ಶಿಕ್ಷಕ ಸದ್ಗುರು ಆದಂತಹ ಬೇಹದ್ದಿನ ತಂದೆಯ ಆಜ್ಞೆಯಾಗಿದೆ. ಮಕ್ಕಳೇ, ನೀವೀಗ ಪಾವನಾಗಿ. ಕಾಮ ಅನ್ನುವ ವಿಕಾರ ಮಹಾಶತ್ರು ಆಗಿದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ನೀವೀಗ ಜಗಜ್ಜೀತರಾಗಿ.
ಜಗಜ್ಜೀತರು ಅಂದರೆ ವಿಷ್ಣು ವಂಶಿಗಳಾಗಿ ಮಾತಂತೂ ಒಂದೇ ಆಗಿದೆ. ಜಗಜ್ಜೀತರಾಗುವುದು ಅಥವಾ ವಿಷ್ಣುವಿನ ವಂಶದವರಾಗುವುದು ಮಾತಂತೂ ಒಂದೇ ಆಗಿದೆ. ಈ ಶಬ್ದದ ಅರ್ಥವನ್ನು ನೀವೀಗ ತಿಳಿದುಕೊಂಡಿದ್ದೀರಾ. ಮಕ್ಕಳಿಗೆ ಗೊತ್ತಿದೆ, ಸ್ವಯಂ ಪರಮಾತ್ಮ ತಂದೆ ನಮಗೆ ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ, ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯವನ್ನು ಪಕ್ಕಾ ರೂಪದಲ್ಲಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಮಕ್ಕಳು ದೊಡ್ಡವರಾದಾಗ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ, ನಂತರ ಟೀಚರನ್ನು ನೆನಪು ಮಾಡಬೇಕಾಗುತ್ತದೆ, ನಂತರ ಗುರುವನ್ನು ನೆನಪು ಮಾಡಬೇಕಾಗುತ್ತದೆ. ಭಿನ್ನ ಭಿನ್ನ ಸಮಯದಲ್ಲಿ ತಂದೆ, ಶಿಕ್ಷಕ, ಗುರುವನ್ನು ಮಕ್ಕಳು ನೆನಪು ಮಾಡುತ್ತಾರೆ. ಇಲ್ಲಿ ನೀವು ಮೂವರನ್ನು ಒಂದೇ ಸಮಯದಲ್ಲೇ ನೆನಪು ಮಾಡಬೇಕಾಗುತ್ತದೆ. ಏಕೆಂದರೆ ಇಲ್ಲಿ ನಿಮಗೆ ತಂದೆ, ಶಿಕ್ಷಕ, ಸದ್ಗುರು ಮೂವರು ಒಂದೇ ಸಮಯದಲ್ಲೇ ಸಿಕ್ಕಿದ್ದಾರೆ. ತಂದೆ, ಶಿಕ್ಷಕ, ಗುರು ಮೂವರು ಇಲ್ಲಿ ಒಬ್ಬರೇ ಆಗಿದ್ದಾರೆ. ಜಗತ್ತಿನ ಜನರಿಗೆ ವಾನಪ್ರಸ್ಥ ಅನ್ನುವ ಶಬ್ದದ ಅರ್ಥ ಕೂಡ ಗೊತ್ತಿಲ್ಲ. ಈಗ ನಾವು ವಾನಪ್ರಸ್ಥಕ್ಕೆ ಹೋಗಬೇಕು. ಆದ್ದರಿಂದ ನೀವೆಲ್ಲರೂ ತಿಳಿದುಕೊಂಡಿದ್ದೀರಾ, ನಾವು ಗುರುಗಳ ಬಳಿ ಹೋಗಬೇಕು ಎಂದು. 60 ವರ್ಷದ ನಂತರ ಎಲ್ಲರೂ ಗುರುಗಳ ಬಳಿ ಹೋಗುತ್ತಾರೆ. ಈ ರೀತಿ ಒಂದು ಕಾಯಿದೆಯನ್ನು ನಿರ್ಮಾಣ ಮಾಡಿದ್ದಾರೆ. 60 ವರ್ಷದ ನಂತರ ಗುರುಗಳ ಬಳಿ ಹೋಗಬೇಕು ಅನ್ನುವ ಕಾಯಿದೆಯನ್ನು ನಿರ್ಮಾಣ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ನಾನು ಈ ಬ್ರಹ್ಮ ತಂದೆಗೆ ಸದ್ಗುರು ಆಗುತ್ತೇನೆ ಎಂದು ಶಿವತಂದೆ ತಿಳಿಸುತ್ತಾರೆ. ಬ್ರಹ್ಮ ತಂದೆ ಕೂಡ ಹೇಳುತ್ತಾರೆ, 60 ವರ್ಷದ ನಂತರ ನಾನು ಸದ್ಗುರುವಿನ ಬಳಿ ಬಂದಿದ್ದೇನೆ, ಏಕೆಂದರೆ ಇದು ನಿರ್ವಾಣಧಾಮಕ್ಕೆ ಹೋಗುವಂತಹ ಸಮಯ ಆಗಿದೆ. ಪರಮಾತ್ಮ ತಂದೆ ಬರುವುದೇ ಎಲ್ಲರನ್ನೂ ನಿರ್ವಾಣಧಾಮಕ್ಕೆ ಕರೆದುಕೊಂಡು ಹೋಗಲು. ಮುಕ್ತಿಧಾಮಕ್ಕೆ ಹೋಗಿ ನಂತರ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಾವು ಈ ಜಗತ್ತಿಗೆ ಬರಲೇಬೇಕು. ವಾನಪ್ರಸ್ಥ ಸ್ಥಿತಿಯನ್ನು ಅನೇಕರು ತಲುಪುತ್ತಾರೆ, ಅನೇಕರು ವಾನಪ್ರಸ್ಥಿಗಳಾಗಿರುತ್ತಾರೆ. ಯಾವಾಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತಾರೋ ಆಗ ಅನೇಕರು ಗುರುಗಳ ಬಳಿ ಹೋಗುತ್ತಾರೆ. ಈ ಸಮಯದಲ್ಲಿ ಸಣ್ಣ ಮಗು ಜನ್ಮವನ್ನು ಪಡೆದುಕೊಂಡರೂ ಕೂಡ ಆ ಸಣ್ಣ ಮಗುವನ್ನು ಕೂಡ ಗುರುಗಳ ಬಳಿ ಕರೆದುಕೊಂಡು ಹೋಗುತ್ತಾರೆ. ಅವರನ್ನು ಗುರುವಿನ ಶಿಷ್ಯರನ್ನಾಗಿ ಮಾಡುತ್ತಾರೆ. ಪುನಃ ಆ ಗುರುಗಳಿಗೆ ಮಕ್ಕಳ ಮೂಲಕ ಕೂಡ ದಕ್ಷಿಣೆ ಪ್ರಾಪ್ತಿಯಾಗುತ್ತದೆ. ಕ್ರಿಶ್ಚಿಯನ್ನರು ಅನ್ಯರನ್ನು ಕ್ರಿಶ್ಚಿಯನ್ನರನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಅವರನ್ನು ಕ್ರಿಶ್ಚಿಯನ್ನರ ಮಡಿಲಿಗೆ ಹಾಕುತ್ತಾರೆ. ಆದರೆ ಅವರು ನಿರ್ವಾಣಧಾಮಕ್ಕೆ ಹೋಗುವುದಿಲ್ಲ. ಈಗ ಈ ಎಲ್ಲಾ ಜ್ಞಾನದ ರಹಸ್ಯವನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಈಶ್ವರನ ಅಂತ್ಯದ ಬಗ್ಗೆ ಸ್ವಯಂ ಈಶ್ವರ ತಂದೆ ಮಾತ್ರ ತಿಳಿಸಲು ಸಾಧ್ಯ. ಯಜ್ಞದ ಆದಿಯಿಂದ ಹಿಡಿದು ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾ ಬಂದಿದ್ದಾರೆ. ಪರಮಾತ್ಮ ತಂದೆ ತಮ್ಮ ಅಂತ್ಯದ ಬಗ್ಗೆ ಕೂಡ ತಿಳಿಸುತ್ತಾರೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನವನ್ನು ಕೂಡ ನೀಡುತ್ತಾರೆ. ಈಶ್ವರ ತಂದೆ ಸ್ವಯಂ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ, ಅಂದರೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ.
ಸ್ವರ್ಗದಲ್ಲೂ ಕೂಡ ಭಾರತ ದೇಶ ಅನ್ನುವ ಹೆಸರೇ ಇರುತ್ತದೆ. ಭಾರತ ದೇಶ ಅನ್ನುವ ಹೆಸರು ಸದಾ ಇರುತ್ತದೆ. ಭಗವದ್ಗೀತೆಯಲ್ಲಿ ಕೇವಲ ಶ್ರೀಕೃಷ್ಣನ ಹೆಸರನ್ನು ತೋರಿಸಿ ಎಲ್ಲವನ್ನೂ ಕೆಡಿಸಿಬಿಟ್ಟಿದ್ದಾರೆ. ಇದು ನಾಟಕ ಆಗಿದೆ. ಇದು ಸೋಲು ಮತ್ತು ಗೆಲುವಿನ ನಾಟಕ ಆಗಿದೆ. ಈ ನಾಟಕದಲ್ಲಿ ನಾವು ಹೇಗೆ ಸೋಲುತ್ತೇವೆ, ಹೇಗೆ ಗೆಲ್ಲುತ್ತೇವೆ ಅನ್ನುವ ಮಾತನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಈ ಲಕ್ಷ್ಮೀ ನಾರಾಯಣರಿಗೂ ಕೂಡ ಈ ಸೋಲು ಗೆಲುವಿನ ನಾಟಕದ ಬಗ್ಗೆ ಗೊತ್ತಿಲ್ಲ. ಲಕ್ಷ್ಮೀ ನಾರಾಯಣರಿಗೆ ಪುನಃ ನಾವು ಸೋಲಬೇಕಾಗುತ್ತದೆ ಅನ್ನುವುದು ಗೊತ್ತಿಲ್ಲ. ಬ್ರಾಹ್ಮಣರಾದ ನಿಮಗೆ ಮಾತ್ರ ಈ ಸೋಲು ಗೆಲುವಿನ ಆಟದ ಬಗ್ಗೆ ಗೊತ್ತಿದೆ. ಶೂದ್ರರಿಗೂ ಕೂಡ ಈ ಸೋಲು ಗೆಲುವಿನ ನಾಟಕದ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಬ್ರಾಹ್ಮಣರಾಗಿರುವ ನಿಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಿಮ್ಮನ್ನು ಬ್ರಾಹ್ಮಣರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ನಾವೇ ಅವರು ಅನ್ನುವ ಶಬ್ದದ ಅರ್ಥ ಸಂಪೂರ್ಣ ಭಿನ್ನ ಆಗಿದೆ. ಓಂ ಅನ್ನುವ ಶಬ್ದದ ಅರ್ಥವೇ ಬೇರೆ ಆಗಿದೆ. ಮನುಷ್ಯರು ಅರ್ಥವನ್ನು ತಿಳಿದುಕೊಳ್ಳದೆ ಅವರ ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅದನ್ನು ಹೇಳಿಬಿಡುತ್ತಾರೆ. ನಾವು ಹೇಗೆ ಕೆಳಗಡೆ ಬೀಳುತ್ತೇವೆ, ಪುನಃ ನಾವು ಹೇಗೆ ಉನ್ನತ ಸ್ಥಾನಕ್ಕೆ ಏರುತ್ತೇವೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಈ ಜ್ಞಾನ ಈಗ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ. ನಾಟಕದ ಅನುಸಾರ ಪುನಃ ಕಲ್ಪದ ನಂತರ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಎಷ್ಟೆಲ್ಲಾ ಜನ ಧರ್ಮಸ್ಥಾಪಕರಿದ್ದಾರೋ ಅವರು ಪುನಃ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಸಮಯಕ್ಕೆ ಸರಿಯಾಗಿ ಬಂದು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ನಂಬರ್ ವಾರ್ ಸಮಯದಲ್ಲಿ ಬಂದು ತಮ್ಮ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ಹೇಳಬಹುದು. ನಾನೀಗ ಹೇಗೆ ಬ್ರಾಹ್ಮಣ ಧರ್ಮ, ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನವನ್ನು ಸ್ಥಾಪನೆ ಮಾಡುತ್ತೇನೆ ಎಂದು ಒಬ್ಬ ತಂದೆ ನಮಗೆ ತಿಳಿಸುತ್ತಾರೆ. ನೀವೀಗ ಜ್ಞಾನ ಸೂರ್ಯವಂಶಿಗಳಾಗಿದ್ದೀರಾ, ನಂತರ ನೀವೇ ವಿಷ್ಣುವಿನ ವಂಶದವರಾಗುತ್ತೀರಾ. ಈ ಶಬ್ದವನ್ನು ಬಹಳಷ್ಟು ಎಚ್ಚರಿಕೆಯಿಂದ ಬರೆಯಬೇಕು. ನಾವೀಗ ಜ್ಞಾನ ಸೂರ್ಯವಂಶಿ ಆಗಿದ್ದೇವೆ, ನಂತರ ನಾವೇ ವಿಷ್ಣು ವಂಶದವರಾಗುತ್ತೇವೆ ಅನ್ನುವ ಶಬ್ದವನ್ನು ಬಹಳಷ್ಟು ಎಚ್ಚರಿಕೆಯಿಂದ ಬರೆಯಬೇಕು. ಆಗ ಯಾರು ತಪ್ಪನ್ನು ಹುಡುಕಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಈ ಜ್ಞಾನದ ಒಂದೊಂದು ಮಹಾವಾಕ್ಯ ರತ್ನ ಆಗಿದೆ, ವಜ್ರ ಆಗಿದೆ. ಜ್ಞಾನವನ್ನು ಅನ್ಯರಿಗೆ ತಿಳಿಸುವುದಕ್ಕೋಸ್ಕರ ಮಕ್ಕಳ ಬುದ್ಧಿ ಬಹಳಷ್ಟು ಶುದ್ಧ ಆಗಿರಬೇಕು. ಯಾರಾದರೂ ತಪ್ಪನ್ನು ಹುಡುಕಿದರೆ ತಕ್ಷಣ ಅದನ್ನು ಸರಿಪಡಿಸಿ ನೀವು ಜ್ಞಾನವನ್ನು ತಿಳಿಸಬೇಕು. ಎಲ್ಲದಕ್ಕಿಂತ ಬಹಳ ದೊಡ್ಡ ತಪ್ಪು ಅಂದರೆ ಪರಮಾತ್ಮ ತಂದೆಯನ್ನು ಮರೆಯುವುದಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಈಗ ನಾವು ಪರಮಾತ್ಮ ತಂದೆಯ ನೆನಪನ್ನು ಮರೆಯಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ನನ್ನ ಬಹಳ ಹಳೆಯ ಪ್ರೇಮಿಗಳಾಗಿದ್ದೀರಾ, ನೀವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರಿಯತಮೆಯರಾಗಿದ್ದೀರಾ.
ಜಗತ್ತಿನಲ್ಲಿರುವಂತಹ ಪ್ರೇಮಿಗಳು ಒಬ್ಬರು ಇನ್ನೊಬ್ಬರ ಚೆಹರೆಯನ್ನು ನೋಡಿ ಪ್ರಿಯತಮ ಪ್ರಿಯತಮಿಯರಾಗುತ್ತಾರೆ. ಇಲ್ಲಿ ಪ್ರಿಯತಮ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಒಬ್ಬ ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅನೇಕರು ಪ್ರಿಯತಮ ಆದಂತಹ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಎಷ್ಟು ಸಹಜ ಆಗಿದೆ. ಒಬ್ಬರು ಅನೇಕರನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ಒಬ್ಬ ತಂದೆ ಅನೇಕರನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ಮಕ್ಕಳು ಪರಮಾತ್ಮ ತಂದೆಗೆ ತಿಳಿಸುತ್ತಾರೆ, ಬಾಬಾ ನಾವು ನಿಮ್ಮನ್ನು ನೆನಪು ಮಾಡುತ್ತೇವೆ ಎಂದು. ಬಾಬಾ ನೀವು ನಮ್ಮನ್ನು ನೆನಪು ಮಾಡುತ್ತೀರಾ ಎಂದು ಮಕ್ಕಳು ಕೇಳುತ್ತಾರೆ. ಅರೆ, ನೀವು ನನ್ನನ್ನು ನೆನಪು ಮಾಡಬೇಕು, ಏಕೆಂದರೆ ನೀವು ಪತಿತರಿಂದ ಪಾವನ ಆಗಬೇಕು. ಪತಿತರಿಂದ ಪಾವನ ಆಗುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಾನೇನು ಪತಿತ ಆಗಿಲ್ಲ ಅಂದ ಮೇಲೆ ನಾನೇಕೆ ನಿಮ್ಮನ್ನು ನೆನಪು ಮಾಡಲಿ ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ನಿಮ್ಮ ಕೆಲಸ ಆಗಿದೆ, ಏಕೆಂದರೆ ನೀವೀಗ ಪಾವನ ಆಗಬೇಕು. ಯಾರು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಮತ್ತು ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅವರ ಬುದ್ಧಿಯಲ್ಲೇ ಜ್ಞಾನ ಧಾರಣೆ ಆಗುತ್ತದೆ. ನೆನಪಿನ ಯಾತ್ರೆ ಬಹಳ ಕಷ್ಟದ ಸಬ್ಜೆಕ್ಟ್ ಆಗಿದೆ. ನೆನಪಿನ ಯಾತ್ರೆಯಲ್ಲೇ ಬಹಳಷ್ಟು ಪರಿಶ್ರಮ ಇದೆ. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆದಾಗ ಮಾಯೆ ಯುದ್ಧವನ್ನು ಮಾಡುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ನಿಮ್ಮ ಬುದ್ಧಿಯಲ್ಲಿ ಯುದ್ಧ ನಡೆಯುತ್ತದೆ. 84 ಜನ್ಮದ ಚಕ್ರವನ್ನು ನಾನು ಮರೆತು ಬಿಡುತ್ತೇನೆ ಎಂದು ಮಕ್ಕಳು ಹೇಳುವುದಿಲ್ಲ. ಈಗ ನಿಮ್ಮ ಕಿವಿ ಚಿನ್ನದ ಪಾತ್ರೆ ಆಗಬೇಕು. ನೀವೀಗ ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಜ್ಞಾನ ಚೆನ್ನಾಗಿ ಧಾರಣೆ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ನಿಮ್ಮ ಜ್ಞಾನದಲ್ಲಿ ಶಕ್ತಿ ಬರುತ್ತದೆ. ಆದ್ದರಿಂದ ನೆನಪಿನ ಹರಿತ ಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜ್ಞಾನ ಅನ್ನುವ ಖಡ್ಗದಲ್ಲಿ ಯೋಗದ ಹರಿತ ಇರಬೇಕು. ಜ್ಞಾನದ ಮೂಲಕ ಸಂಪಾದನೆ ಆಗುತ್ತದೆ. ನೆನಪಿನ ಮೂಲಕ ನಂಬರ್ ವಾರಾಗಿ ಸರ್ವಶಕ್ತಿ ಸಿಗುತ್ತದೆ. ಖಡ್ಗದಲ್ಲಿ ನಂಬರ್ ವಾರಾಗಿ ಹರಿತ ಇರುತ್ತದೆ. ಖಡ್ಗದಲ್ಲಿರುವ ಹರಿತದಲ್ಲಿ ಅಂತರ ಅಂತೂ ಇದೆ ತಾನೆ. ಅದು ಸ್ಥೂಲ ಮಾತಾಗಿದೆ. ಮುಖ್ಯ ಮಾತು ಅಂದರೆ ಒಬ್ಬ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ. ಈ ಜಗತ್ತಿನ ವಿನಾಶಕ್ಕೋಸ್ಕರ ಕೇವಲ ಆಟಮಿಕ್ ಬಾಂಬ್ ಮಾತ್ರ ಉಳಿಯುತ್ತದೆ, ಬೇರೆ ಏನೂ ಉಳಿಯುವುದಿಲ್ಲ. ಆಟಮಿಕ್ ಬಾಂಬ್ ಅನ್ನು ಹಾಕಲು ಸೈನಿಕರು ಬೇಕಾಗಿಲ್ಲ, ಸೇನೆ ಬೇಕಾಗಿಲ್ಲ, ಕ್ಯಾಪ್ಟನ್ ಬೇಕಾಗಿಲ್ಲ. ಈ ಸಮಯದಲ್ಲಿ ಎಂತಹ ಬಾಂಬನ್ನು ತಯಾರು ಮಾಡಿದ್ದಾರೆ ಅಂದರೆ ಒಂದೇ ಸ್ಥಾನದಲ್ಲಿ ಕುಳಿತು ಅವರು ಬಾಂಬನ್ನು ಹಾಕುತ್ತಾರೆ. ಆಗ ಇಡೀ ಜಗತ್ತೇ ನಾಶ ಆಗುತ್ತದೆ. ನೀವೀಗ ಇಲ್ಲಿ ಕುಳಿತು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ, ಅವರು ಅಲ್ಲಿ ಕುಳಿತು ವಿನಾಶವನ್ನು ಮಾಡುತ್ತಾರೆ. ಇಲ್ಲಿ ನಿಮ್ಮ ಬಳಿ ಜ್ಞಾನ ಮತ್ತು ಯೋಗ ಅನ್ನುವ ಸಾಮಗ್ರಿ ಇದೆ, ಅವರ ಬಳಿ ಸಾವಿನ ಸಾಮಗ್ರಿ ಇದೆ. ನಿಮ್ಮ ಬಳಿ ಇರುವಂತಹ ಜ್ಞಾನ ಮತ್ತು ಯೋಗದ ಸಾಮಗ್ರಿ ಅವರ ಸಾವಿನ ಸಾಮಗ್ರಿಗೆ ಸಮಾನ ಆಗಿಬಿಡುತ್ತದೆ. ಇದು ಒಂದು ಆಟ ಆಗಿದೆ. ಆಟದಲ್ಲಿ ಎಲ್ಲಾ ಪ್ರಕಾರದ ಪಾತ್ರಧಾರಿಗಳು ಕೂಡ ಬೇಕು ತಾನೆ. ಇಲ್ಲಿ ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ಭಕ್ತಿ ಮಾರ್ಗ ಈಗ ಪೂರ್ಣ ಆಗಿದೆ. ಪರಮಾತ್ಮ ತಂದೆ ಬಂದು ತಮ್ಮ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನೀಡುತ್ತಾರೆ.
ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವ್ಯರ್ಥ ಮಾತನ್ನು ನೀವೀಗ ಕೇಳಬೇಡಿ. ಆದ್ದರಿಂದ ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಅನ್ನುವ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಮೊದಲು ಕೋತಿಗಳ ಚಿತ್ರವನ್ನು ನಿರ್ಮಾಣ ಮಾಡುತ್ತಿದ್ದರು, ಈಗ ಮನುಷ್ಯರ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ಈಗ ಮನುಷ್ಯರ ಚೆಹರೆ ನೋಡಲು ಮನುಷ್ಯರಂತೆ ಇದ್ದರೂ ಕೂಡ ಮನುಷ್ಯರ ಬುದ್ಧಿ ಕೋತಿಯ ಸಮಾನ ಆಗಿದೆ. ಆದ್ದರಿಂದ ಕೋತಿಗೆ ಮನುಷ್ಯರನ್ನು ಹೋಲಿಕೆ ಮಾಡಲಾಗುತ್ತದೆ. ಈಗ ನೀವು ಯಾರ ಸೇನೆಯಲ್ಲಿ ಇದ್ದೀರಾ? ನೀವು ಶಿವತಂದೆಯ ಸೇನೆಯಲ್ಲಿ ಇದ್ದೀರಾ. ಕೋತಿಯ ಸಮಾನ ಆಗಿದ್ದ ನಿಮ್ಮನ್ನು ಪರಮಾತ್ಮ ತಂದೆ ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಎಲ್ಲಿಯ ಮಾತನ್ನು ಜನ ಎಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ? ಕೋತಿಗಳು ಸೇತುವೆಯನ್ನು ಹೇಗೆ ನಿರ್ಮಾಣ ಮಾಡಲು ಸಾಧ್ಯ? ಇದೆಲ್ಲ ದಂತಕಥೆಯಾಗಿದೆ. ನೀವು ಶಾಸ್ತ್ರಕ್ಕೆ ಮಾನ್ಯತೆಯನ್ನು ನೀಡುತ್ತೀರಾ ಎಂದು ಕೆಲವರು ನಿಮ್ಮನ್ನು ಕೇಳುತ್ತಾರೆ. ಆಗ ನೀವು ಹೇಳಬೇಕು, ವಾಹ, ಶಾಸ್ತ್ರಕ್ಕೆ ಮಾನ್ಯತೆಯನ್ನು ನೀಡದೇ ಇರುವಂತವರು ಜಗತ್ತಿನಲ್ಲಿ ಯಾರಿರಲು ಸಾಧ್ಯ? ನಾವು ಎಲ್ಲರಿಗಿಂತ ಜಾಸ್ತಿ ಶಾಸ್ತ್ರಕ್ಕೆ ಮಾನ್ಯತೆಯನ್ನು ನೀಡುತ್ತೇವೆ. ನಾವು ಶಾಸ್ತ್ರಗಳನ್ನು ಒಪ್ಪಿಕೊಳ್ಳುತ್ತೇವೆ. ನೀವು ಶಾಸ್ತ್ರವನ್ನು ಬಹಳಷ್ಟು ಓದುವುದಿಲ್ಲ, ನಾವು ಬಹಳಷ್ಟು ಓದುತ್ತೇವೆ. ನಾವು ಎಷ್ಟು ಶಾಸ್ತ್ರವನ್ನು ಓದುತ್ತೇವೋ ಅಷ್ಟು ನೀವು ಶಾಸ್ತ್ರವನ್ನು ಓದುವುದಿಲ್ಲ. ನಾವು ಅರ್ಧ ಕಲ್ಪದಿಂದ ಶಾಸ್ತ್ರವನ್ನು ಓದಿದ್ದೇವೆ. ಸ್ವರ್ಗದಲ್ಲಿ ಶಾಸ್ತ್ರಗಳು ಇರುವುದಿಲ್ಲ. ಸ್ವರ್ಗದಲ್ಲಿ ಭಕ್ತಿ ಮಾರ್ಗದ ಯಾವ ವಸ್ತುವೂ ಇರುವುದಿಲ್ಲ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆದರೂ ಕೂಡ ಮಕ್ಕಳು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ. ಕೆಲವರ ಜೀವನದಲ್ಲಿ ಮಕ್ಕಳು ಮತ್ತು ಬೇರೆ ಬೇರೆ ಸಂಬಂಧಿಗಳ ಬಂಧನ ಇರುವ ಕಾರಣ ಅವರು ಸೇವೆಯನ್ನು ಮಾಡಲು ಎಲ್ಲಿಗೂ ಬರುವುದಿಲ್ಲ. ಅಂತವರನ್ನು ನೋಡಿ ನಾಟಕ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ವಾರ ಅಥವಾ 15 ದಿನ ಕೋರ್ಸನ್ನು ತೆಗೆದುಕೊಂಡು ನಂತರ ನೀವು ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ದೊಡ್ಡ ದೊಡ್ಡ ನಗರ ಎಲ್ಲೆಲ್ಲಿ ಇದೆಯೋ ಅಲ್ಲಿಗೆ ಹೋಗಿ ಮುತ್ತಿಗೆಯನ್ನು ಹಾಕಬೇಕು. ರಾಜಧಾನಿಗೆ ಹೋಗಿ ಮುತ್ತಿಗೆಯನ್ನು ಹಾಕಬೇಕು. ಆಗ ಪುನಃ ಎಲ್ಲಾ ಕಡೆ ಪರಮಾತ್ಮ ತಂದೆಯ ಸಂದೇಶ ಹರಡುತ್ತದೆ. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನೀವು ಜ್ಞಾನವನ್ನು ಹೇಳದೇ ಇದ್ದರೆ ಪರಮಾತ್ಮ ತಂದೆಯ ಸಂದೇಶದ ಬಗ್ಗೆ ಎಲ್ಲಾ ಕಡೆ ಪ್ರಚಾರ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಈಗ ನೀವು ದೊಡ್ಡ ದೊಡ್ಡ ನಗರಕ್ಕೆ ಹೋಗಿ ಮುತ್ತಿಗೆಯನ್ನು ಹಾಕಿ, ಆಗ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಿರುತ್ತಾರೆ. ತಂದೆಯ ಆದೇಶ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತಿರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನ ಮತ್ತು ಯೋಗದ ಮೂಲಕ ನಿಮ್ಮ ಬುದ್ಧಿಯನ್ನು ಶುದ್ಧ ಮಾಡಿಕೊಳ್ಳಬೇಕು.
ಪರಮಾತ್ಮ ತಂದೆಯನ್ನು ಮರೆಯುವಂತಹ ತಪ್ಪನ್ನು ಎಂದೂ ಮಾಡಬಾರದು. ಪ್ರಿಯತಮೆಯರಾಗಿ ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಬಂಧನ ಮುಕ್ತರಾಗಿ ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆಯನ್ನು ಮಾಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥದಲ್ಲಿ ಎಂದೂ ಕೂಡ ಬೇಸರಕ್ಕೊಳಗಾಗಬಾರದು. ಇಂದಿನ ವರದಾನ ಆಗಿದೆ. ಒಂದು ನಿಮಿಷದ ಏಕಾಗ್ರ ಸ್ಥಿತಿಯ ಮೂಲಕ ಶಕ್ತಿಶಾಲಿ ಸ್ಥಿತಿಯ ಅನುಭವವನ್ನು ಮಾಡುವಂತವರು ಮತ್ತು ಅನ್ಯರಿಗೂ ಶಕ್ತಿಶಾಲಿ ಸ್ಥಿತಿಯ ಅನುಭವವನ್ನು ಮಾಡಿಸುವಂತಹ ಏಕಾಂತವಾಸಿಗಳಾಗಿ. ಏಕಾಂತವಾಸಿ ಆಗುವುದು ಅಂದರೆ ಯಾವುದೋ ಒಂದು ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದು. ಬಲೆ ನೀವು ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ ಅಥವಾ ಲೈಟ್ ಮೈಟ್ ಹೌಸ್ನ ಸ್ಥಿತಿಯಲ್ಲಿ ಸ್ಥಿತಾಗಿ, ನಾನು ಬೆಳಕಿನ ಗ್ರಹ ಆಗಿದ್ದೇನೆ, ಶಕ್ತಿಯ ಗ್ರಹ ಆಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ ಮತ್ತು ಇಡೀ ವಿಶ್ವಕ್ಕೂ ಬೆಳಕು ಮತ್ತು ಶಕ್ತಿಯನ್ನು ನೀಡಿ ಅಥವಾ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಮೂಲಕ ಅನ್ಯರಿಗೂ ಅವ್ಯಕ್ತ ಸ್ಥಿತಿಯ ಅನುಭವವನ್ನು ಮಾಡಿಸಿ. ನೀವು ಒಂದು ಸೆಕೆಂಡ್ ಅಥವಾ ಒಂದು ನಿಮಿಷಕ್ಕೋಸ್ಕರ ಈ ಸ್ಥಿತಿಯಲ್ಲಿ ಏಕಾಗ್ರ ರೂಪದಲ್ಲಿ ಸ್ಥಿತ ಆಗಿಬಿಟ್ಟರೆ ಸ್ವಯಂಗೂ ಬಹಳಷ್ಟು ಲಾಭ ಆಗುತ್ತದೆ ಮತ್ತು ಅನ್ಯ ಆತ್ಮರಿಗೂ ಕೂಡ ಬಹಳಷ್ಟು ಲಾಭ ಆಗುತ್ತದೆ. ಆದ್ದರಿಂದ ಈ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ಇಂದಿನ ಶ್ಲೋಗನ್ ಆಗಿದೆ, ಯಾರ ಸಂಕಲ್ಪ ಮತ್ತು ಮಾತಿನಲ್ಲಿ ಪವಿತ್ರತೆಯ ವೈಬ್ರೇಷನ್ ಸಮಾವೇಶ ಆಗಿದೆಯೋ ಅವರೇ ಬ್ರಹ್ಮಚಾರಿಗಳಾಗಿದ್ದಾರೆ. ನಾವೀಗ ಬ್ರಹ್ಮಚಾರಿಗಳಾಗಿದ್ದೇವೆ ಅಂದ ಮೇಲೆ ನಮ್ಮ ಪ್ರತಿಯೊಂದು ಸಂಕಲ್ಪದಲ್ಲೂ ಪವಿತ್ರತೆಯ ವೈಬ್ರೇಷನ್ ಸಮಾವೇಶ ಆಗಿರಬೇಕು ಮತ್ತು ನಮ್ಮ ಪ್ರತಿಯೊಂದು ಮಾತಿನಲ್ಲೂ ಪವಿತ್ರತೆಯ ವೈಬ್ರೇಷನ್ ಸಮಾವೇಶ ಆಗಿರಬೇಕು. ನಮ್ಮ ಮನಸ್ಸಿನಲ್ಲಿ ಅಪವಿತ್ರ ಸಂಕಲ್ಪ ಉತ್ಪನ್ನ ಆಗಬಾರದು. ನಮ್ಮ ಬಾಯಿಂದ ಅಪವಿತ್ರ ಶಬ್ದ ಬರಬಾರದು. ಆಗ ನಮಗೆ ಬ್ರಹ್ಮಚಾರಿಗಳು ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. Omshanti.